ನಿಮ್ಮ ನಕ್ಷತ್ರ ಗೋತ್ರ ಏನಾದರೂ ಇದ್ದರೆ ಹೇಳ್ಬಿಡಿ, ಅದೇ ಮುಹೂರ್ತದಲ್ಲಿ ಬೇರೆ ಪೇರೆಂಟ್ಸು ಪ್ಲ್ಯಾನ್ ಮಾಡಿ ಮಗು ನೋಡ್ಸೋದ್ರೆ ನಿಮ್ಮ ಥರ ಸಾಧಕರಾಗ್ಬೋದಾ ಅಂತ.
ಅವಾಯ್ಡ್ ಮಾಡಿಬಿಡ್ತಾರೆ.
ನೀವು ಎಷ್ಟು ಜನ ಸರ್ ಮಕ್ಕಳು?
9.
9 ಜನ ಸರ್.
9ನೇ ಶಿಶು ನಾನು.
ಓ, ನಿಮ್ಮ ತಂದೆ ಬೇರೆ ಏನು ಕೆಲಸ ಮಾಡ್ತಿದ್ರು ಸರ್? ನೀವು ಸಿನಿಮಾ ಡೈರೆಕ್ಟ್ ಮಾಡಿದ್ರೂ ವೈರಲ್ ಆಗುತ್ತೆ, ನೀವು ಸಂಭಾಷಣೆ ಬರೆದ್ರೂ ವೈರಲ್ ಆಗುತ್ತೆ, ನೀವು ಹಾಡು ಬರೆದ್ರೂ ವೈರಲ್ ಆಗುತ್ತೆ. ಏನು ಬೇಡಪ್ಪ ವಾಯ್ಸ್ ನೋಟ್ ಬಿಡ್ತೀನಿ ಒಂದು ಅಂದರೂ ವೈರಲ್ ಆಗುತ್ತೆ. ನಿಮ್ಮನ್ನು ವೈರಲ್ ಸ್ಟಾರ್ ಅಂತ ಕರಿಬೋದಾ? ನಿಮ್ಮ ಸಿನಿಮಾಗಳಲ್ಲಿ ಯಾಕೆ ಹೀರೋಯಿನ್ಗಳಿಗೆ ಒಂದಲ್ಲ ಒಂದು ಸೀನಲ್ಲಿ ಚಡ್ಡಿ ಹಾಕ್ಸಿರ್ತೀರ?
ಅದು ಹಾಕಿಸ್ಲಿಲ್ಲ ಅಂದರೆ ಹೆಂಗೋ.
ಕಾಲಿಲ್ಲದವನು ಕುಂಟ, ಆದರೆ ಏನಿಲ್ಲದವನು ತುಂಟ. ಸರ್, ಮದುವೆ ಆಗಿದೆ ಅಂತ ಕಂಡುಹಿಡಿಯೋಕ್ಕೆ ಹೆಣ್ಮಕ್ಳಿಗೆ ತಾಳಿ, ಗಂಡ್ಮಕ್ಳಿಗೆ ಏನು?
ಆ ಮುಸುಡಿ ನೋಡಿದ್ರೆ ಗೊತ್ತಾಗ್ತದೆ ಕಣ. ರೇಣುಕಾ ನನ್ನ ಹೆಂಡತಿ, ನಮಗಿಬ್ಬರಿಗೂ 2 ಮಕ್ಕಳು.
ಹೇಗಿದ್ದೀರಾ ಮೇಡಮ್?
ಫೈನ್.
ಅಲ್ಲ, ಯೋಗರಾಜ್ ಭಟ್ರ ಜೊತೆ ಹೇಗಿದ್ದೀರಾ?
ಇಲ್ಲ, ನಂಗೆ ಆಗ್ತಾನೇ ಇಲ್ಲ. ನಾನು ಸುಮಾರು ಸತಿ ನಾನು ಬೇರೆ ಎಲ್ಲರೂ ದೇಶಾಂತರ ಹೋಗೋ ಪ್ಲ್ಯಾನ್ಗಳು ತುಂಬ ಮಾಡಿದ್ದೀನಿ, ಯಾವುದು ಸಕ್ಸಸ್ಫುಲ್ ಆಗಿಲ್ಲ.
ಎಲ್ಲ ಬಿಟ್ಟು ಎಲ್ಗಾನ ಹೋಗ್ಬಿಡ್ತೀನಿ, ಮತ್ತು ನಿನ್ನ ಬಗ್ಗೆ ಎಲ್ಲ ಹೇಳ್ಬಿಡ್ತೀನಿ ಒಂದು ದಿವಸ.
ಹಾಂ,
ಆ ಒಂದು ದಿವಸ ಇವತ್ತೇ ಆಗಲಿ ಅಂತ.
ಫೋನ್ ಮಾಡಿ ನಾನು ಯಾಕೆ ಇಷ್ಟೊತ್ತಾದ್ರೂ ಮನೆಗೆ ಬರ್ದಿಲ್ಲ ಅಂತ ಕೇಳಿದ್ರೆ, ಹಾಡು ಬರ್ದಿಲ್ವಾ ಅಲ್ಲಿ, ದಿನ ರಾತ್ರಿ ಮನೆಗೆ ಬರುವೆನು ನಾ ಅಂತ. ಬರ್ತೀನಿ.
ಯಾವ ಇಸ್ವಿಲ್ ಮದುವೆ ಆಗಿದ್ದು?
2004.
It's wrong.
ಹೌದಾ?
ಹ್ಞೂ
ಏಯ್,
ಎಂಥ ಲವ್ ಮ್ಯಾರೇಜ್ ಆದ್ರೂನು ಆ ಮದ್ವೆ ಡೇಟು ಮರ್ತೆ ಹೋಗ್ತದೆ.
2004 ಮಣಿ.
ಹೌದು, 2004.
ಯಾರನ್ನ ಮದುವೆ ಆಗಿರಿ ಸರ್ 2004?
ಅದೇ ಕೇಳಿ ಕೇಳಿ.
ಇಲ್ಲ, 2004ರದೊಂದು ಯಾವುದಾದ್ರು ತನಿಖೆ ಆಗಬೇಕಿದು. ದೇವರು ಬಂದು ಪ್ರತ್ಯಕ್ಷ ಆಗ್ತಾನೆ. ನೀವಿಬ್ಬರು ಇಷ್ಟು ದಿನ ದಾಂಪತ್ಯ ಜೀವನ ನಡೆಸಿದ್ರೆಲ್ಲ ಕನಸು, ನಾಳೆ ನಿಮ್ಗೊಂದು ಹೊಸ ಜೀವನ ಕೊಡ್ತೀನಿ, ಮದುವೆ ಆಗ್ತೀರಾ ಭಟ್ರನ ಅಂತ ಕೇಳ್ತಾನೆ, ಏನು ಹೇಳ್ತೀರಾ
ಹ್ಞೂ ಅಂತೀನಿ, ಏನು ಮಾಡೋದು?
ನೀವು ಸರ್?
ನಾನು ಆವಾಗಲೇ ಹೇಳ್ಬಿಟ್ನಪ್ಪ, ಪಾಲಿಗೆ ಬಂದಿದ್ದು ಪಂಚಾಮೃತ ಅದು. ಅದಕ್ಕೆ ಇವಳದು ಲೆಜೆಂಡರಿ ಆನ್ಸರ್ ಇದು. ಸಿಗ್ತಾವಲ್ಲ ಫ್ರೂಟ್ ಸಲಾಡ್, ಹೋಗು ಅಂದಿನಿ.
ಉಸಿರು ಪೂರ್ತಿ ಹೋದರೂ ಹೆಸರು ಪೂರ್ತಿ ನೆನಪಿದೆ, ನೀನು ಇರದೆ ಹೋದರೂ ನಿನ್ನ ನಗೆಯ ಬೆಳಕಿದೆ.
ನಿಂಗೆ ನೆನಪಿದ್ಯಾ ನೀನು ನರ್ಸರಿಯಲ್ಲಿದ್ದಾಗ ಅಪ್ಪ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬಂದಿದ್ದು?
ಹ್ಞೂ.
ಏನು ಮಾತಾಡಿದ್ರು?
ಕನ್ನಡ ಹೇಳ್ಕೊಡ್ತೀರ ನರ್ಸರಿನಲ್ಲಿ.
ನಿಮ್ಮಿಬ್ಬರಲ್ಲಿ ತುಂಬ ಒಳ್ಳೆಯವ್ರು ಯಾರು?
ನಾನೇ.
ಸರ್ಗೆ ಮುಖ್ಯಮಂತ್ರಿಗಳು ಒಂದು ಆಫರ್ ಕೊಡ್ತಾರೆ, ನಿನ್ನ ಹಾಡಲ್ಲಿ ಫಿಲಾಸಫಿ ಇರುತ್ತಪ್ಪ, ಲೋಕ ಕಲ್ಯಾಣ ಎಲ್ಲ ಮಾಡ್ತೀಯಾ, ಎಣ್ಣೆನೂ ಇರುತ್ತೆ, ಅಬಕಾರಿ ಸಚಿವ ಸ್ಥಾನ ತಗೊಂತೀಯಾ, ಸಮಾಜ ಕಲ್ಯಾಣ ಇಲಾಖೆ ತಗೊಂತೀಯಾ, ನೀನೇ ಯೋಚನೆ ಮಾಡ್ಬಿಟ್ಟು ಹೇಳು ಅಂತ. ಯಾವ್ದು ಸಜೆಸ್ಟ್ ಮಾಡ್ತೀರಾ?
ಅಬಕಾರಿ ಆಗೋದ್ರೆ ಅಷ್ಟೇ, ಫುಲ್ ರಿವರ್.
ಕಣ್ ತುಂಬ ನೀರು, ಬಾಯಿ ತುಂಬ ಬೀರು.
ನಲ್ಲಿಲೆಲ್ಲ ಬೀರ್ ಬರ್ತಾರೆ ಸರ್, ಅವಾಗ ನೀರು ಬರಲ್ಲ.
ನಿಜವಾಗ್ಲು.
ಭಟ್ರ ಕೈಯಲ್ಲಿ ಬಾಟ್ಲು ನೋಡೋಕೆ ತುಂಬ ಇಷ್ಟ, ಒಂದ್ಸಲಿ ಕೊಡಿ ಹೆಂಗೆ ಇಟ್ಕೋತಾರೆ.
ಗಾಜೆ.
ಪ್ರೊಫೆಷ್ನಲ್ ಕುಡುಕರು ಹಿಂಗೆ ಹೊಡಿತಾರೆ.
ನಿಜವಾಗ್ಲು ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು.
ಭಟ್ರಿಗೆ ಮೇಡಮ್ಗಿಂತ ಒಳ್ಳೆ ಹೆಂಡತಿ ಸಿಗ್ತಿರ್ಲಿಲ್ಲ.
ಇದೇನಿದು ವರ್ಡಿಕ್ಟ? ಇದು ತೀರ್ಮಾನ ನಿಂದ? ನನ್ನ ಮಗನಿಗೆ ಸಿಕ್ಕಿರೋದೇ ಹೆಚ್ಚು ಅನ್ನೋ ಥರ.
ಇನ್ನೂ ಕೇಳಿದರೆ ಕಿವಿ ಹೋಯ್ತವೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.